ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೇಲಿ ಹಸಿ ಕಾಳು ಸಾಂಬಾರು ಮಾಡೋಣ ಬನ್ನಿ, ಯಾವ ಥರ ಅಂತ ನೋಡೋಣ. ನಮ್ಮನೆ ಸ್ಪೆಷಲ್ಲು ಮಸಾಲೆ ಸಾಂಬಾರು. ಆಲೂಗೆಡ್ಡೆ, ಬದನೆಕಾಯಿ, ಹಸಿ ತೊಗರಿಕಾಳು ಇಷ್ಟು ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಸೋಂಪು, ಚಕ್ಕೆ, ಒಂದೆರಡು ಲವಂಗ ಅಷ್ಟೇ, ಸ್ವಲ್ಪ ಕಡಲೆ ಬೀಜ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಮತ್ತು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ. ಇದರಲ್ಲೇ ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸಿದ್ದೀನಿ. ಅಷ್ಟು ಮಸಾಲೆನೂ ತುಂಬ ಮೆತ್ತಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಇದು, ನಮ್ಮ ಹಳ್ಳಿ ಸ್ಟೈಲ್ ಅಂತ ಹೇಳ್ಬೋದು. ಈ ಈ ಸೀಸನಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಈ ಕಾಳು ಸಾಂಬಾರು. ನೋಡಿ, ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಫಸ್ಟು ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ ಒಗ್ಗರಣೆಗೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಬ್ರೌನ್ ಕಲರ್ ಬರಲಿ. ಈರುಳ್ಳಿ ಕಲರ್ ಚೇಂಜ್ ಆದ್ರೇ ಚೆನ್ನಾಗಿರೋದು ಒಗ್ಗರಣೆ. ನೋಡಿ, ಸ್ವಲ್ಪ ಫ್ರೈ ಆಗಲಿ. ಅಷ್ಟೊತ್ತಿಗೆ ಕಾಳೆಲ್ಲ ತೊಳೆದಿಟ್ಕೊಂಡಿದ್ದೀವಲ್ಲ, ಅದು ಸಹ ಈಗ ಸೇರಿಸೋಣ ಇದಕ್ಕೇ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಕಾಳು ಸಾಂಬಾರಂತೂ. ನೋಡಿ, ಕಾಳೆಲ್ಲ ಈಗ ಸೇರಿಸ್ತಾ ಇದ್ದೀನಿ. ಇದನ್ನೊಂದು ಐದು ನಿಮಿಷ ಹಂಗೆ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ತುಂಬ ಹೊತ್ತೇನು ಬೇಕಾಗಲ್ಲ, ಒಂದು ಐದು ನಿಮಿಷ ಆದರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಎಣ್ಣೆಯಲ್ಲಿನೇ. ನೋಡಿ, ಈ ಥರ ಚ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ಮತ್ತು ರುಬ್ಬಿಟ್ಕೊಂಡ್ರೆ ಮಸಾಲೆ ಎಲ್ಲನೂ ಇದಕ್ಕೆ ಸೇರಿಸ್ಬೇಕು. ಮಸಾಲೆ ಮಾತ್ರ ತುಂಬ ನುಣ್ಣಗೆ ರುಬ್ಕೋಬೇಕು, ಆಗಲೇ ಚೆನ್ನಾಗಿರೋದು ಮಸಾಲೆ. ನೋಡಿ, ರುಬ್ಬಿಟ್ಕೊಂಡ್ರೆ ಮಸಾಲೆ ಎಲ್ಲ ಈಗ ಸೇರಿಸ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ರುಬ್ಬಿದ್ದೆ ನಾನು, ಸೇರಿಸ್ತಾ ಇದ್ದೀನಿ. ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕಡಲೆ ಬೀಜ ಏನಪ್ಪ ಹುಳಿ ಸಾರಿಗೆ ಅಂದ್ಕೋಬೋದು. ನಮ್ಮ ಹಳ್ಳಿ ಕಡೆ ಕಡಲೆ ಬೀಜ ಸೇರಿಸ್ತಾರೆ ಹುಳಿ ಸಾಂಬಾರಿಗೆ. ಹುರಿದ್ಬಿಟ್ಟು ಒಂದೆರಡು ಟೀ ಸ್ಪೂನಷ್ಟು ಹಾಕಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಗಟ್ಟಿ ಬರುತ್ತೆ ಅಂತ ನಾ ಅದಕ್ಕೆ ಹಳ್ಳಿ ಸ್ಪೆಷಲ್ಲು ಅಂತ ಹೇಳೋದು. ನೋಡಿ, ನೀರು ಎಷ್ಟು ಬೇಕಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋದು. ನೋಡಿ, ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ ಅಂತ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಅಂದರೆ ಕಾಳು ತರಕಾರಿ ಎಷ್ಟಿರುತ್ತೋ, ಮಸಾಲೆ ಎಷ್ಟು ರುಬ್ಕೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀರು ಹಾಕ್ಕೊಳ್ಳೋದು. ಮೇಲೆ ರುಬ್ ರುಬ್ಬಕ್ಕೂ ಹಾಕಿದ್ದೀನಿ ಟೊಮೊಟೊ, ನಾನು ಇಲ್ಲಿ ಕಟ್ ಮಾಡಿ ಹಾಕಿದ್ದೀನಿ ಒಂದು, ಚೆನ್ನಾಗಿರುತ್ತೆ ಹಾಗೆ ಅಂತ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟು ಒಂದು ಸರಿ ತಿರುಗಿಸ್ಬಿಟ್ಟು ಇದು ಎರಡರಿಂದ ಮೂರು ವಿಸಲ್ಲು, ಆದರೆ ಮೂರು ವಿಸಲ್ಲು ಬೇಕಾಗಲ್ಲ, ಹಸಿ ಕಾಳಲ್ವ, ಎರಡು ವಿಸಲ್ ಆದರೆ ಸಾಕಾಗುತ್ತೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎರಡು ವಿಸಲ್ ಬಂದಿದೆ ಸಾಂಬಾರು. ಯಾವ ಕೋಳಿ ಸಾರು ಇರಲ್ಲ, ಆ ಥರ ಇದೆ ಮಟನ್ ಸಾಂಬಾರು ಥರ. ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಅದಕ್ಕೆ ರಾಗಿ ಮುದ್ದೆ ಸ್ಪೆಷಲ್ಲು. ಇವತ್ತು ನಮ್ಮ ತೋಟದಲ್ಲೇ ಕೆಲ್ಸಕ್ಕೆ ಬಂದಿದ್ದಾರೆ ನೋಡಿ. ಕಡಲೆ ಗಿಡ ಮತ್ತು ಅಡಿಕೆ ಗಿಡ, ಅದರಲ್ಲಿ ಕಳೆ ತೆಗೆಯೋದು. ನೋಡಿ ಎಷ್ಟು ಕಷ್ಟ ಇರುತ್ತೆ ಕಡಲೆಕಾಯಿ ಬೆಳಿಬೇಕು ಅಂದರೆ. ನಾವೇನು ಸುಮ್ಮನೆ ಏನೋ ಅಂಗಡಿಯಲ್ಲಿ ತಂದುಬಿಡ್ತೀವಿ, ರೆಡಿ ಇರೋ ಬೀಜ ಬಳಸ್ತೀವಿ. ಆ ಬೀಜ ಬೆಳಿಬೇಕು ಅಂದರೆ ಎಷ್ಟೆಲ್ಲ ಕಷ್ಟ ಇರುತ್ತೆ ನೋಡಿ. ಶೇಂಗಾ ಹಾಕಿದ್ಮೇಲೆ ಈ ಥರ ಗಿಡ ಬಂದಮೇಲೂ ಫುಲ್ ಎಲ್ಲ ಕ್ಲೀನ್ ಮಾಡಿಸ್ಬೇಕು. ಅಡಿಕೆ ಗಿಡದಲ್ಲೂ ಕಡಲೆ ಗಿಡದಲ್ಲೂ ತೆಗಿತಾ ಇದ್ದಾರೆ ನೋಡಿ. ಸೆಡೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಅಗಸೆ ಬೀಜ ಅಂತಾರಲ್ವ, ಅದು ಸ್ವಲ್ಪ ಉದ್ದ ಉದ್ದ ಕಾಣಿಸೋದೆಲ್ಲ. ಅಂದರೆ ಅಡಿಕೆ ಗಿಡಕ್ಕೆ ನೆರಳು ಬೇಕಲ್ವ, ಹಾಗಾಗಿ ಸೇ ಅಗಸೆ ಬೀಜ ಇಡ್ತಾರೆ, ಅದು ಬೇಗ ಬಂದ್ಬಿಡುತ್ತೆ ಅಂತ. ಅದ್ರ ಮಧ್ಯೆ ಖಾಲಿ ಇರುತ್ತಲ್ವ, ಹಾಗಾಗಿ ಶೇಂಗಾ ಹಾಕಿದ್ದೀವಿ.